ಪೂರ್ಣಿಮಾ ವಿಎನ್, ಪಿಡಿಒ, ಹೊಸಕೋಟೆ ಗ್ರಾಮ ಪಂಚಾಯಿತಿ. ತದನಂತರ ಶ್ರೀ ಮುತ್ತಪ್ಪ ಕಾಮಪ್ಪ ಗಾಜಿ, ಅಧ್ಯಕ್ಷರು, ಕಾಕನೂರು ಗ್ರಾಮ ಪಂಚಾಯಿತಿ, ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಹಾಸೀನರಾಗಬೇಕು. ತದನಂತರ ಗಜಾನನ ನಾಗೇಶ್ ಪೈ, ಅಧ್ಯಕ್ಷರು, ಅಳಕೋಡ ಗ್ರಾಮ ಪಂಚಾಯಿತಿ, ದಯವಿಟ್ಟು ತಾವು ಕೂಡ ವೇದಿಕೆ ಮುಂಭಾಗದಲ್ಲಿ ಹಾಸೀನರಾಗಬೇಕು.
ಶ್ರೀಮತಿ ಪೂರ್ಣಿಮಾ ವಿಎನ್ ರವರು ಶ್ರೀಮತಿ ಪ್ರೇಮ ಹಾಗೂ ಶ್ರೀ ನಾಗರಾಜ್ ರವರ ಸುಪುತ್ರಿಯಾಗಿ ಕೊಡಗು ಜಿಲ್ಲೆಯ ಪುಟ್ಟ ಗ್ರಾಮವಾದ ಬಾಲ್ಯಮಂಡೂರಿನಲ್ಲಿ ಜನಿಸಿ ಶ್ರೀಯುತರು ಎಂಎಸ್ಸಿ ಬಿಎಡ್ ನಂತಹ ಉನ್ನತ ವ್ಯಾಸಂಗವನ್ನು ಮುಗಿಸಿ ಸದ್ಯ ಟಿ ನರಸೀಪುರ ತಾಲೂಕಿನ ಹೊಸಕೋಟೆ ಗ್ರಾಮ ಪಂಚಾಯಿತಿಯ ಪಿಡಿಒ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು 9 ವರ್ಷದಲ್ಲಿ HD ಕೋಟೆ ತಾಲೂಕಿನ 4 ಗ್ರಾಮಗಳಲ್ಲಿ ಪಿಡಿಒ ಆಗಿ ದಕ್ಷ ಹಾಗೂ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿದ್ದಾರೆ. ಸರ್ಕಾರಿ ಸೇವೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಇವರು ತಮ್ಮ ಪಂಚಾಯಿತಿ ಯೋಜನೆಯಡಿ ಬರುವ ಎಲ್ಲ ಯೋಜನೆಗಳ ಮಾಹಿತಿಗಳನ್ನು ರೈತರಿಗೆ ಮತ್ತು ಫಲಾನುಭವಿಗಳಿಗೆ ತಲುಪುವ ಹಾಗೆ ಮತ್ತು ಅವರಿಗೆ ದೊರೆಯುವ ಹಾಗೆ ಮಾಡುವುದು, ರಜಾ ದಿನಗಳಲ್ಲಿ ಮಕ್ಕಳಿಗೆ ಪಾಠ ಮಾಡುವುದರ ಜೊತೆಗೆ ಕಂಪ್ಯೂಟರ್ ತರಬೇತಿ ನೀಡುವುದು, ಬೀದಿ ನಾಟಕಗಳ ಮೂಲಕ
ಪೂರ್ಣಿಮಾ ಅವರಿಗೆ ಧನ್ಯವಾದಗಳು. ಶ್ರೀ ಮುತ್ತಪ್ಪ ಕಾಮಪ್ಪ ಗಾಜಿ, ಅಧ್ಯಕ್ಷರು, ಕಾಕನೂರು ಗ್ರಾಮ ಪಂಚಾಯಿತಿ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ತದನಂತರ ಶ್ರೀ ಹೇಮಂತ್ ಪುಂಡಲಿಕ ಪಾಟೀಲ್, ಅಧ್ಯಕ್ಷರು, ಕಿಣಯಿ ಗ್ರಾಮ ಪಂಚಾಯಿತಿ, ದಯವಿಟ್ಟು ತಾವು ಕೂಡ ವೇದಿಕೆ ಮುಂಭಾಗದಲ್ಲಿ ಹಾಸೀನರಾಗಬೇಕು.
ಶ್ರೀ ಮುತ್ತಪ್ಪ ಕಾಮಪ್ಪ ಗಾಜಿರವರು ಶ್ರೀಮತಿ ರುಕ್ಮವ್ವ ಹಾಗೂ ಶ್ರೀ ಕಾಮಪ್ಪರವರ ಉದರದಲ್ಲಿ ಕರ್ಲಕೊಪ್ಪ ಗ್ರಾಮದಲ್ಲಿ 1985ರಲ್ಲಿ ಜನಿಸಿ ಸದ್ಯ ಕಾಕನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಮಗಳ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸಿ ಆದರ್ಶಮಯವಾಗಿ ಗ್ರಾಮ ಪಂಚಾಯಿತಿಯನ್ನು ಸುಧಾರಿಸಿದ್ದಾರೆ. ಶ್ರೀಯುತರು ರಾಷ್ಟ್ರೀಯ ಗ್ರಾಮ ಸ್ವರಾಜ್ ಯೋಜನೆಯಡಿ ಪಂಚಾಯಿತಿಯನ್ನು ಕಲಿಕಾ ಕೇಂದ್ರವಾಗಿ ಅಭಿವೃದ್ಧಿಪಡಿಸಿರುವುದಲ್ಲದೆ ನರೇಗಾ ಯೋಜನೆಯಡಿ ಶಾಲಾಭಿವೃದ್ಧಿಪಡಿಸಿರುವುದು, ಕುಡಿಯುವ ನೀರಿನ ವ್ಯವಸ್ಥೆ, ಹೀಗೆ ಹಲವಾರು ಸರ್ಕಾರಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುತ್ತಿದ್ದಾರೆ. ಇವರ ಅಭಿವೃದ್ಧಿಯನ್ನು ಪರಿಗಣಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ 2024ನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಮುತ್ತಪ್ಪ ಕಾಮಪ್ಪ ಗಾಜಿ ಅವರಿಗೆ ಧನ್ಯವಾದಗಳು. ಶ್ರೀ ಗಜಾನನ ನಾಗೇಶ್ ಪೈ, ಅಧ್ಯಕ್ಷರು, ಅಳಕೋಡ ಗ್ರಾಮ ಪಂಚಾಯಿತಿ, ತಾವು ಕೂಡ ವೇದಿಕೆ ಮೇಲೆ ಬರಬೇಕು ಸರ್. ನಂತರ ಹೇಮಂತ್ ಪುಂಡಲೀಕ ಪಾಟೀಲ್, ಅಧ್ಯಕ್ಷರು, ಕಿಣಯಿ ಗ್ರಾಮ ಪಂಚಾಯಿತಿ, ತಾವು ಕೂಡ ರೆಡಿ ಇರಬೇಕು.
ಶ್ರೀ ಗಜಾನನ ಪೈರವರು ಶ್ರೀ ನಾಗೇಶ್ ಪೈ ಮತ್ತು ಶ್ರೀಮತಿ ಶಾರದಾರವರ ಸುಪುತ್ರರಾಗಿ 1968ರಲ್ಲಿ ಕುಮಟಾ ತಾಲೂಕಿನ ಅಳಕೋಡ ಗ್ರಾಮದಲ್ಲಿ ಜನಿಸಿ ಪದವೀಧರರಾಗಿದ್ದು ಅತ್ಯುತ್ತಮ ರೈತನಾಗಿ ಕೆಡಿಸಿಸಿ ಬ್ಯಾಂಕ್ ಶಿರಸಿಯ ನಿರ್ದೇಶಕರಾಗಿ, ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿ ಹಾಗೂ ಅಳಕೋಡ ಗ್ರಾಮ ಪಂಚಾಯಿತಿಯಲ್ಲಿ 5 ಬಾರಿ ಸದಸ್ಯರಾಗಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಮಕ್ಕಳಿಗೆ ಶಿಕ್ಷಣ ಮತ್ತು ಉಚಿತ ಪುಸ್ತಕ, ಹಲವಾರು ಸಮಾಜ ಸೇವೆ ಮಾಡಿದ ಶ್ರೀಯುತರಿಗೆ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಗಜಾನನ ಪೈರವರಿಗೆ ಧನ್ಯವಾದಗಳು. ಹೇಮಂತ್ ಪುಂಡಲೀಕ ಪಾಟೀಲ್ ಅಧ್ಯಕ್ಷರು, ಕಿಣಯ ಗ್ರಾಮ ಪಂಚಾಯಿತಿ. ಅಬ್ದುಲ್ ಹಕೀಂ ಅಧ್ಯಕ್ಷರು, ಕಳ್ಳೇರಿ ಗ್ರಾಮ ಪಂಚಾಯಿತಿ, ತಾವು ಕೂಡ ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ತದನಂತರ ಅಫ್ತಾಬ್ ಪಾಷಾ ಅಧ್ಯಕ್ಷರು, ಶ್ರವಣ ಬೆಳಗೊಳ ಗ್ರಾಮ ಪಂಚಾಯಿತಿ, ತಾವು ಕೂಡ ವೇದಿಕೆಯ ಮುಂಭಾಗಕ್ಕೆ ಬರಬೇಕು.
ಹೇಮಂತ್ ಪುಂಡಲೀಕ ಪಾಟೀಲ್ ಶ್ರೀಮತಿ ಲಕ್ಷ್ಮಿ ಮತ್ತು ಶ್ರೀ ಪುಂಡಲೀಕರವರ ಉದರದಲ್ಲಿ 1971ರಲ್ಲಿ ಬೆಳಗಾವಿಯಲ್ಲಿ ಜನಿಸಿ ಪಿಯುಸಿವರೆಗೆ ವಿದ್ಯಾಭ್ಯಾಸ ಮಾಡಿ 4 ಬಾರಿ ಬೆಳಗಾವಿ ಜಿಲ್ಲೆ ಕಿಣಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. 2024ನೇ ಸಾಲಿನ ರಾಷ್ಟ್ರೀಯ ಪ್ರಶಸ್ತಿ ಪಡೆದು ಗ್ರಾಮದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಮಾಡುತ್ತಾ ಜನಮೆಚ್ಚಿದ ಅಧ್ಯಕ್ಷರಾಗಿ ಇವರ ಸೇವೆಗೆ 2024ನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಈ ಸಂದರ್ಭದಲ್ಲಿ ಗೌರವಿಸಲಾಗುತ್ತಿದೆ.
ಶ್ರೀ ಅಬ್ದುಲ್ ಹಾಕಿಂ ರವರು ಅಧ್ಯಕ್ಷರು, ಕಳ್ಳೇರಿ ಗ್ರಾಮ ಪಂಚಾಯಿತಿ. ಬಂದಿದ್ದೀರಾ ಸರ್? ದಯವಿಟ್ಟು ಬಂದಿದ್ರೆ ಬೇಗ ಬೇಗ ಬನ್ನಿ ವೇದಿಕೆ ಮುಂಭಾಗಕ್ಕೆ. ಅಫ್ತಾಬ್ ಪಾಷಾ ಅಧ್ಯಕ್ಷರು, ಶ್ರವಣ ಬೆಳಗೊಳ ಗ್ರಾಮ ಪಂಚಾಯಿತಿ, ಅಫ್ತಾಬ್ ಪಾಷಾ. ತದನಂತರ ಶ್ರೀ ಅಶೋಕ್ ಅಧ್ಯಕ್ಷರು, ಹರಳಹಳ್ಳಿ ಗ್ರಾಮ ಪಂಚಾಯಿತಿ, ರೆಡಿ ಇರಿ ಸರ್. ಯಲ್ಲಪ್ಪ ಮಲ್ಲಪ್ಪ ಪಾಟೀಲ್ ತಾವು ಕೂಡ ರೆಡಿ ಇರಿ ಸರ್ ವೇದಿಕೆ ಮುಂಭಾಗದಲ್ಲಿ.
ಅಫ್ತಾಬ್ ಪಾಷಾರವರು ಶಂಷದ್ ಬೇಗಂ ಮತ್ತು ಅನ್ವರ್ ಪಾಷಾರವರ ಸುಪುತ್ರರಾಗಿ 1984ರಲ್ಲಿ ಶ್ರವಣಬೆಳಗೊಳದಲ್ಲಿ ಜನಿಸಿ ಸದ್ಯ ಶ್ರವಣಬೆಳಗೊಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎಲ್ಲ ಗ್ರಾಮಗಳ ಸ್ವಚ್ಛತೆ, ಶಿಕ್ಷಣ, ನೈರ್ಮಲ್ಯ, ಕಸಮುಕ್ತ ಗ್ರಾಮ ಪಂಚಾಯಿತಿ ಮಾಡಿದ್ದು ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಹಾಯ, ರಸ್ತೆಗಳ ಅಭಿವೃದ್ಧಿ, ನರೇಗಾ ಯೋಜನೆ, ಜಲ್ ಜೀವನ್ ಮಿಷನ್ ಹೀಗೆ ಹಲವಾರು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಇವರ ಪ್ರಾಮಾಣಿಕ ಸೇವೆಗೆ ಕರ್ನಾಟಕ ಪ್ರೆಸ್ ಕ್ಲಬ್ ಇವರಿಗೆ 2024ನೇ ಸಾಲಿನ ಕರ್ನಾಟಕ ಪಂಚಾಯತ್
ಅಫ್ತಾಬ್ ಪಾಷಾರವರಿಗೆ ಧನ್ಯವಾದಗಳು. ಶ್ರೀ ಅಶೋಕ್ ಅಧ್ಯಕ್ಷರು, ಹರಳಹಳ್ಳಿ ಗ್ರಾಮ ಪಂಚಾಯಿತಿ. ಶ್ರೀ ಯಲ್ಲಪ್ಪ ಮಲ್ಲಪ್ಪ ಪಾಟೀಲ್ ಅಧ್ಯಕ್ಷರು, ಬೆನಕನಹಳ್ಳಿ ಗ್ರಾಮ ಪಂಚಾಯಿತಿ. ಶ್ರೀ ರಾಜು MS ಅಧ್ಯಕ್ಷರು, ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ. ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಬರಬೇಕು ಸರ್.
ಶ್ರೀ ಅಶೋಕ್ ರವರು ಶ್ರೀಮತಿ ನಿಂಗಮ್ಮ ಮತ್ತು ಶ್ರೀ ಸಣ್ಣ ಮಾಗೇಗೌಡರವರ ಪುತ್ರರತ್ನರಾಗಿ 1971ರಲ್ಲಿ ಬ್ಯಾಲದಕೆರೆ ಗ್ರಾಮದಲ್ಲಿ ಜನಿಸಿ ಶ್ರೀಯುತರು ಹರಳಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಬೀದಿ ದೀಪ, ಸ್ವಚ್ಛತೆ, ಅಂಗನವಾಡಿ, ಗ್ರಂಥಾಲಯ ಹೀಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿರುತ್ತಾರೆ. ಆರೋಗ್ಯ ಶಿಬಿರ, ಕಣ್ಣಿನ ಪರೀಕ್ಷೆ ಮತ್ತು ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡುತ್ತಾರೆ.
ಶ್ರೀ ಅಶೋಕ್ ರವರಿಗೆ ಧನ್ಯವಾದಗಳು. ಶ್ರೀ ಯಲ್ಲಪ್ಪ ಮಲ್ಲಪ್ಪ ಪಾಟೀಲ್ ಅಧ್ಯಕ್ಷರು, ಬೆನಕನಹಳ್ಳಿ. ಶ್ರೀ ರಾಜು ಎಂಎಸ್ ಅಧ್ಯಕ್ಷರು, ಹಾರೋನಹಳ್ಳಿ ಗ್ರಾಮ ಪಂಚಾಯತಿ, ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಹಾಸೀನರಾಗಬೇಕು ಸರ್.
ಯಲ್ಲಪ್ಪ ಪಾಟೀಲ್ ರವರು ಶ್ರೀ ಮಲ್ಲಪ್ಪ ಮತ್ತು ಶ್ರೀಮತಿ ಮಲ್ಲವ್ವರವರ ಹೆಮ್ಮೆಯ ಸುಪುತ್ರರಾಗಿ ಬೆಳಗಾವಿಯಲ್ಲಿ 1981ರಲ್ಲಿ ಜನಿಸಿ ಐಟಿಐ ಓದಿದರೂ ಕೂಡ ಗ್ರಾಮದ ಅಭಿವೃದ್ಧಿಗಾಗಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿ ಬೆನಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ 2 ಬಾರಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದ ಹೆಮ್ಮೆ ಶ್ರೀಯುತರಿಗಿದೆ. ಕೋಳಿ ಸಾಗಾಣಿಕೆ, ಹೈನುಗಾರಿಕೆ, ನರೇಗಾ ಯೋಜನೆ, ಶಾಲೆ, ದೇವಸ್ಥಾನಗಳ ಅಭಿವೃದ್ಧಿ ಹೀಗೆ ಹಲವಾರು ಅಭಿವೃದ್ಧಿಗಳನ್ನು ಮಾಡುತ್ತಾ ಜನನಾಯಕನಾಗುವ ಜೊತೆಗೆ ಜನಸೇವಕರಾಗಿ ದುಡಿಯುವ ಇವರ ಪ್ರಾಮಾಣಿಕ ಸೇವೆಗೆ karnatakapressclub 2024ನೇ ಸಾಲಿನ ಕರ್ನಾಟಕ
ರಾಜು ಎಂಎಸ್ ಅಧ್ಯಕ್ಷರು, ಹಾರೋನಹಳ್ಳಿ ಗ್ರಾಮ ಪಂಚಾಯತಿ. ಶ್ರೀ ಶೈಲಜಾ ಎಚ್ ಅಧ್ಯಕ್ಷರು, ಬೂದಿಹಾಳ್ ಗ್ರಾಮ ಪಂಚಾಯತಿ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ತದನಂತರ ಶ್ರೀಮತಿ ಯಶೋಧ ಅಧ್ಯಕ್ಷರು, ಚಿಕ್ಕಹಳ್ಳಿ ಗ್ರಾಮ ಪಂಚಾಯತಿ, ತಾವು ಕೂಡ ವೇದಿಕೆಯ ಮುಂಭಾಗಕ್ಕೆ ಬರಬೇಕು ಮ್ಯಾಮ್.
ಶ್ರೀಯುತ ರಾಜು ಎಂಎಸ್ ರವರು ರಾಮನಗರ ಜಿಲ್ಲೆಯ ಹಾರೋನಹಳ್ಳಿ ಗ್ರಾಮ ಪಂಚಾಯಿತಿಯ ಪ್ರಭಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾ ದಕ್ಷ ಮತ್ತು ಪ್ರಾಮಾಣಿಕವಾಗಿ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡುತ್ತಾ 2 ರಾಷ್ಟ್ರೀಯ ಪ್ರಶಸ್ತಿಗಳು ಪಡೆದ ಹೆಮ್ಮೆ ಈ ಪಂಚಾಯಿತಿಗಿದೆ. ಎಂಎಸ್ಸಿ ತೋಟಗಾರಿಕಾ ವಿಷಯದಲ್ಲಿ ಪದವಿ ಪಡೆದು ಸರ್ಕಾರಿ ಉದ್ಯೋಗಿಯಾಗಿ ಗ್ರಾಮ ಪಂಚಾಯಿತಿಯಲ್ಲಿ ಸಮಗ್ರ ಅಭಿವೃದ್ಧಿ ಮಾಡುತ್ತಾ ಸರ್ಕಾರಿ ಯೋಜನೆಗಳನ್ನು ಜನರಿಗೆ ತಲುಪಿಸುತ್ತಿರುವ ಇವರ ಪ್ರಾಮಾಣಿಕ ಸೇವೆಗಳನ್ನು ಪರಿಗಣಿಸಿ karnatakapressclub ಇವರಿಗೆ 2024ನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ರಾಜು ಅವರಿಗೆ ಧನ್ಯವಾದಗಳು. ಶ್ರೀ ಶೈಲಜಾ ಹೆಚ್ ಅಧ್ಯಕ್ಷರು, ಬೂದಿಹಾಳ್ ಗ್ರಾಮ ಪಂಚಾಯತಿ, ದಯವಿಟ್ಟು ಅವಾರ್ಡಿಯನ್ ಒಬ್ರು ಮಾತ್ರ ವೇದಿಕೆಯ ಮೇಲೆ ಬರಬೇಕು. ಫ್ಯಾಮಿಲಿ ಎಲ್ಲ ಬರೋದಕ್ಕೆ ಅವಕಾಶ ಇಲ್ಲ. ದಯವಿಟ್ಟು ನಿಮ್ಗೆ ಫೋಟೋಗೆ ಆಮೇಲೆ ನಾವು ಅವಕಾಶ ಮಾಡಿಕೊಡ್ತೇವೆ.
ಶ್ರೀಮತಿ ಶೈಲಜಾ ಎಚ್ ರವರು ಶ್ರೀಮತಿ ಹನುಮಕ್ಕ ಮತ್ತು ಶ್ರೀ ಹನುಮಂತಪ್ಪ ರವರ ಸುಪುತ್ರಿಯಾಗಿ 1990ರಲ್ಲಿ ಉಣ್ಣಿಗೆರೆಯಲ್ಲಿ ಜನಿಸಿ ಪಿಯುಸಿ ವ್ಯಾಸಂಗ ಮುಗಿಸಿ ಬೂದಿಹಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಗ್ರಾಮಗಳ ಸ್ವಚ್ಛತಾ ಕಾರ್ಯಕ್ರಮ, ಬೀದಿ ದೀಪಗಳ ನಿರ್ವಹಣೆ, ಕುಡಿಯುವ ನೀರಿನ ನಿರ್ವಹಣೆ, ಶ್ರೀಯುತರ ಗ್ರಾಮ ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗಾಗಿ karnatakapressclub 2024ನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶೈಲಜಾರವರಿಗೆ ಧನ್ಯವಾದಗಳು. ಯಶೋಧ, ಶ್ರೀಮತಿ ಯಶೋಧ ಶ್ರೀಮತಿ GS Devamma ಅಧ್ಯಕ್ಷರು, ಕಂಚಿಗನನಾಳ ಗ್ರಾಮ ಪಂಚಾಯಿತಿ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಶ್ರೀಮತಿ ಯಶೋಧ ಅಧ್ಯಕ್ಷರು, ಚಿಕ್ಕಹಳ್ಳಿ ಗ್ರಾಮ ಪಂಚಾಯಿತಿ. ಶ್ರೀಮತಿ GS Devamma ಅಧ್ಯಕ್ಷರು, ಕಂಚಿಗನಾಳ ಗ್ರಾಮ ಪಂಚಾಯಿತಿ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ತದನಂತರ ಶ್ರೀಮತಿ ಸೌಮ್ಯ DV ಅಧ್ಯಕ್ಷರು, ರಾಂಪುರ ಗ್ರಾಮ ಪಂಚಾಯಿತಿ, ತಾವು ಕೂಡ ವೇದಿಕೆಯ ಮುಂಭಾಗದಲ್ಲಿ ಬಂದು ಹಾಸೀನರಾಗಬೇಕು.
ಶ್ರೀಮತಿ GS ದೇವಮ್ಮರವರು ಶ್ರೀಮತಿ ನಾಗಮ್ಮ ಮತ್ತು ಶ್ರೀ ಶಂಕರಪ್ಪರವರ ಸುಪುತ್ರಿಯಾಗಿ 1957ರಲ್ಲಿ ಹೆಬ್ಬಲಗೆರೆ ಗ್ರಾಮದಲ್ಲಿ ಜನಿಸಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಶಿಕ್ಷಣ, ನೈರ್ಮಲ್ಯ, ಕಸಮುಕ್ತ ಗ್ರಾಮ ಪಂಚಾಯಿತಿ ಮಾಡಿದ್ದು, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಹಾಯ, ಸಿಸಿ ರಸ್ತೆ ನಿರ್ಮಾಣ, ಅಂಗನವಾಡಿ ಮಕ್ಕಳಿಗೆ ಆಟದ ಸಾಮಾನು ನೀಡಿರುವುದು, ಚರಂಡಿ ವ್ಯವಸ್ಥೆ, ಸೂರಿಲ್ಲದವರಿಗೆ ನೆರವು, ದೇವಸ್ಥಾನಗಳ ನಿರ್ಮಾಣ, ಕೆರೆ ಅಭಿವೃದ್ಧಿ ಕಾಮಗಾರಿ, ಬಸ್ ನಿಲ್ದಾಣ ನಿರ್ಮಾಣ, ನರೇಗಾ ಯೋಜನೆ, ಜಲ್ ಜೀವನ್ ಮಿಷನ್ ಹೀಗೆ ಹಲವಾರು ಸರ್ಕಾರಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುತ್ತಿದ್ದಾರೆ.
ಶ್ರೀಮತಿ ಸೌಮ್ಯ DV ಅಧ್ಯಕ್ಷರು, ರಾಂಪುರ ಗ್ರಾಮ ಪಂಚಾಯಿತಿ, ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬರಬೇಕು. ತದನಂತರ ಶ್ರೀಮತಿ ಮಹಾದೇವಿ ಪರಮಾನಂದ ಮರೇಗುದ್ದಿ ಅಧ್ಯಕ್ಷರು, ಮುಗಳಕೋಡ ಗ್ರಾಮ ಪಂಚಾಯಿತಿ, ದಯವಿಟ್ಟು ತಾವು ಕೂಡ ವೇದಿಕೆಯ ಮುಂಭಾಗಕ್ಕೆ ಬರಬೇಕು ಮ್ಯಾಮ್. ತದನಂತರ ಶ್ರೀ ಕಮಲೇಶ್ ಆರ್ ಅಧ್ಯಕ್ಷರು, ಗಂಗಾವರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ.
ಶ್ರೀಮತಿ ಸೌಮ್ಯ ದೇವಿರವರು ಶ್ರೀಮತಿ ಲಕ್ಷ್ಮಿ ಮತ್ತು ಶ್ರೀ ವೆಂಕಟಪ್ಪನವರ ಸುಪುತ್ರಿಯಾಗಿ 1987ರಲ್ಲಿ ರಾಮನಗರದಲ್ಲಿ ಜನಿಸಿ ಇವರು ರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಶಿಕ್ಷಣ, ನೈರ್ಮಲ್ಯ, ಕಸಮುಕ್ತ ಗ್ರಾಮ ಪಂಚಾಯಿತಿ ಮಾಡಿದ್ದು, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಹಾಯ, ರಸ್ತೆಗಳ ಅಭಿವೃದ್ಧಿ, ನರೇಗಾ ಯೋಜನೆ, ಜಲ್ ಜೀವನ್ ಮಿಷನ್ ಹೀಗೆ ಹಲವಾರು ಸರ್ಕಾರಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುತ್ತಿದ್ದಾರೆ. ಇವರ ಪ್ರಾಮಾಣಿಕ ಸೇವೆಗೆ karnatakapressclub 2024ನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವ.
ಸೌಮ್ಯ ಡಿ ರವರಿಗೆ ಧನ್ಯವಾದಗಳು. ಶ್ರೀಮತಿ ಮಹಾದೇವಿ ಪರಮಾನಂದ ಮರೇಗುದ್ದಿ ಅಧ್ಯಕ್ಷರು, ಮುಗಳಕೋಡ ಗ್ರಾಮ ಪಂಚಾಯಿತಿ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಕಮಲೇಶ್ ಆರ್ ರವರು ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು.
ಶ್ರೀಮತಿ ಮಹಾದೇವಿ ಪರಮಾನಂದ ಮರೇಗುದ್ದಿರವರು 1988ರಲ್ಲಿ ಜನಿಸಿ ಪರಮಾನಂದ ಮರೇಗುದ್ದಿರವರನ್ನು ವಿವಾಹವಾಗಿ ಮುಗಳಕೋಡ ಗ್ರಾಮ ಪಂಚಾಯಿತಿಯಲ್ಲಿ 2 ಬಾರಿ ಸದ್ಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶಿಕ್ಷಣ, ನೈರ್ಮಲ್ಯ, ಕಸಮುಕ್ತ ಗ್ರಾಮ ಪಂಚಾಯಿತಿ ಮಾಡಿದ್ದು, ಸಿಸಿ ರಸ್ತೆ ನಿರ್ಮಾಣ, ನೀರಿನ ವ್ಯವಸ್ಥೆ, ದೇವಸ್ಥಾನಗಳ ನಿರ್ಮಾಣ, ಕೆರೆ ಅಭಿವೃದ್ಧಿ ಕಾಮಗಾರಿ, ನರೇಗಾ ಯೋಜನೆ, ಜಲ್ ಜೀವನ್ ಮಿಷನ್ ಹೀಗೆ ಹಲವಾರು ಅಭಿವೃದ್ಧಿಯನ್ನು ಪರಿಗಣಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ಇವರಿಗೆ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಮುಂದಿನ ಪ್ರಶಸ್ತಿ ಪುರಸ್ಕೃತರು ಟಿ.ಕೆ. ಪುರುಷೋತ್ತಮ್, ಅಧ್ಯಕ್ಷರು, ದೊಡ್ಡಬೆಲೆ ಗ್ರಾಮ ಪಂಚಾಯಿತಿ. ದಯವಿಟ್ಟು ವೇದಿಕೆಯ ಮೇಲೆ ಬರಬೇಕು ಸರ್. ಶ್ರೀ ಟಿ.ಕೆ. ಪುರುಷೋತ್ತಮ್ ರವರು. ತದನಂತರ ಕಮಲೇಶ್ ಆರ್ ರವರು, ದಯವಿಟ್ಟು ರೆಡಿ ಇರಿ ವೇದಿಕೆಯ ಮುಂಭಾಗದಲ್ಲಿ ಕಮಲೇಶ್ ಆರ್. ತದನಂತರ ಶಾರದಾ ಕೃಷ್ಣಪ್ಪ ಲಮಾಣಿ ಅವರು ಕೂಡ ರೆಡಿ ಇರಿ.
ಶ್ರೀ ಟಿ.ಕೆ. ಪುರುಷೋತ್ತಮ್ ರವರು ಶ್ರೀ ಲೇಟ್ ಟಿ.ಎನ್. ಕೃಷ್ಣೇಗೌಡ ಮತ್ತು ಲೇಟ್ ಅಶ್ವಥಮ್ಮರವರ ಸುಪುತ್ರರಾಗಿ 1963ರಲ್ಲಿ ಜನಿಸಿ ಸದ್ಯ ದೊಡ್ಡಬೆಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಒಂದು ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುತ್ತಾರೆ. ನರೇಗಾ ಯೋಜನೆ, ಜಲ್ ಜೀವನ್ ಮಿಷನ್ ಹೀಗೆ ಹಲವಾರು ಸರ್ಕಾರಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುತ್ತಿದ್ದಾರೆ. ವೈಯಕ್ತಿಕವಾಗಿ ಬಡ ವಿದ್ಯಾರ್ಥಿಗಳಿಗೆ ನೆರವು, ಅಂಗವಿಕಲರಿಗೆ ಹಾಗೂ ಅನಾಥಾಶ್ರಮಕ್ಕೆ ಧನ ಸಹಾಯ, ಹೀಗೆ ಇವರ ಸಮಾಜ ಸೇವೆಯನ್ನು, ಗ್ರಾಮಾಭಿವೃದ್ಧಿ ಕಾರ್ಯವನ್ನು ಪರಿಗಣಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ಇವರಿಗೆ 2024ನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶ್ರೀ ಕಮಲೇಶ್ ಆರ್ ಬಂದಿದ್ದೀರಾ ಸರ್? ದಯವಿಟ್ಟು ಬಂದಿದ್ರೆ ವೇದಿಕೆ ಮುಂಭಾಗಕ್ಕೆ ಬನ್ನಿ ಪ್ಲೀಸ್. ಶ್ರೀಮತಿ ಶಾರದಾ ಕೃಷ್ಣಪ್ಪ ಲಮಾಣಿ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ತದನಂತರ MB Srinivas, ಅಧ್ಯಕ್ಷರು, ರಾಮಪುರ ಗ್ರಾಮ ಪಂಚಾಯಿತಿ, ದಯವಿಟ್ಟು ವೇದಿಕೆಯ ಮುಂದೆ ಆಸೀನರಾಗಿ.
ಶ್ರೀಮತಿ ಶಾರದಾ ಕೃಷ್ಣಪ್ಪ ಲಮಾಣಿರವರು ಶ್ರೀಮತಿ ತಿಪ್ಪಮ್ಮ ಮತ್ತು ಶ್ರೀ ಮುನಿಯಪ್ಪರವರ ಉದರದಲ್ಲಿ 1979ರಲ್ಲಿ ಯಲಬುರ್ಗಾ ತಾಲೂಕಿನ ಚಿಕ್ಕಪ್ಪ ತಾಂಡಾದಲ್ಲಿ ಜನಿಸಿ ಇವರು ಗುರುಬಾಳ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಶಿಕ್ಷಣ, ನೈರ್ಮಲ್ಯ, ಕಸಮುಕ್ತ ಗ್ರಾಮ ಪಂಚಾಯಿತಿ ಮಾಡಿದ್ದು, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಹಾಯ, ರಸ್ತೆಗಳ ಅಭಿವೃದ್ಧಿ, ನರೇಗಾ ಯೋಜನೆ, ಜಲ್ ಜೀವನ್ ಮಿಷನ್ ಹೀಗೆ ಹಲವಾರು ಸರ್ಕಾರಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುತ್ತಿದ್ದಾರೆ.
ಇವರ ಪ್ರಾಮಾಣಿಕ ಸೇವೆಗೆ ಕರ್ನಾಟಕ ಪ್ರೆಸ್ ಕ್ಲಬ್ವು 2024ನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶ್ರೀಮತಿ ಶಾರದಾ ಲಮಾಣಿ ಅವರಿಗೆ ಧನ್ಯವಾದಗಳು. MB Srinivas ಅಧ್ಯಕ್ಷರು.